ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಇದೊಂದು ಬಾಕಿ ಇತ್ತು ನೋಡ್ರಿ, ಕೋರ್ಟ್ಗೆ ಹೋಗೋದೊಂದು ಬಾಕಿ ಇತ್ತು, ಅದು ಆಗೋಯ್ತು. ಒಂದು ಕಾರ್ಯಕ್ರಮಕ್ಕೆ, ಒಂದು ಸಮಾರಂಭಕ್ಕೆ ಎಷ್ಟೆಲ್ಲ ವಿಘ್ನಗಳು ಬರ್ತವೆ ಅನ್ನೋದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಜನವರಿ 22ನೇ ತಾರೀಕು Ayodhya ಯ ರಾಮ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮ ನೆರವೇರಲಿದೆ. ಅದಕ್ಕೆ ಈಗಾಗಲೇ ಪೂರ್ವಭಾವಿ ಕಾರ್ಯಕ್ರಮಗಳು ಈಗಾಗಲೇ ಶುರುವಾಗಿ ಹೋಗಿದ್ದಾವೆ. ಆದರೆ ಇದರ ವಿರುದ್ಧ ಧ್ವನಿ ಎತ್ತಿದವರು ಒಬ್ಬರಲ್ಲ ಇಬ್ಬರಲ್ಲ. ಈಗ ಎಲ್ಲಿಗೆ ಬಂದು ನಿಂತಿದೆ ಅಂದರೆ, ಇದರ ಕುರಿತಾಗಿ ಅಲಹಾಬಾದ್ ಹೈಕೋರ್ಟಿನಲ್ಲಿ ಮೊಕದ್ದಮೆಯನ್ನು ಹಾಕಲಾಗಿದೆ. ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಏನು ಮೊಕದ್ದಮೆ? 22ಕ್ಕೆ ಜರುಗುವಂಥ ಪ್ರಾಣ ಪ್ರತಿಷ್ಠೆಯ ಮೇಲೆ ನಿಷೇಧವನ್ನು ಹೇರಬೇಕು. ತಡೆಯಾಜ್ಞೆ ಅಲ್ಲ, ನಿಷೇಧ, ಬ್ಯಾನ್ ಆನ್ this programme. ಕಾರಣ ಏನು? ಶಂಕರಾಚಾರ್ಯರೇ ಈ ಕಾರ್ಯಕ್ರಮವನ್ನು ಒಪ್ಕೊಂಡಿಲ್ಲ, ಪಾಯಿಂಟ್ ನಂಬರ್ 1. ಎರಡನೇದು, ಅಪೂರ್ಣಗೊಂಡ ದೇವಸ್ಥಾನದಲ್ಲಿ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡುವ ಹಾಗಿಲ್ಲ, ಇದು ಸನಾತನ ಧರ್ಮದ ವಿರುದ್ಧವಾಗಿದ್ದು, ಪಾಯಿಂಟ್ ನಂಬರ್ 2. ಮೂರನೇದು, NarendraModi, AmitShah ಅವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ, ಇದು ರಾಜಕೀಯ ಬೆರೆತಿರುವಂಥ ಕಾರ್ಯಕ್ರಮ, ಆದ್ದರಿಂದ ಇದು ನೆರವೇರಬಾರದು, ಅವಸರವಸರದಲ್ಲಿ ಮಾಡ್ತಾ ಇದ್ದಾರೆ, ಪಾಯಿಂಟ್ ನಂಬರ್ 3. ನಾಲ್ಕನೇದು, ಪುಷ್ಯ ಮಾಸದಲ್ಲಿ ಯಾವುದೇ ರೀತಿಯಾದಂಥ ಧಾರ್ಮಿಕ ವಿಧಿವಿಧಾನಗಳನ್ನು ಮಾಡಬಾರ್ದು ಅಂತ ಸನಾತನ ಧರ್ಮದಲ್ಲಿ ಹೇಳಲಾಗ್ತಾ ಇದೆ, ಆದ್ದರಿಂದ ಇದನ್ನು ನಡೆಯಲಿಕ್ಕೆ ಬಿಡಬಾರ್ದು ಅಲಹಾಬಾದ್ ಹೈಕೋರ್ಟ್ my lord ಅಂತ Bholadas ಎನ್ನುವಂಥ ವ್ಯಕ್ತಿ, ಗಜಿಯಾಬಾದ್ನ ವ್ಯಕ್ತಿ, ಉತ್ತರ ಪ್ರದೇಶದ ಗಜಿಯಾಬಾದ್, ಅವರು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಯನ್ನು ದಾಖಲಿಸಿದ್ದಾರೆ. ನೋಡಿ ಎಲ್ಲಿಗೆ ಬಂತು. ರಾಮ ಅವತ್ತು ಪಟ್ಟಾಭಿಷೇಕಕ್ಕೆ ಕೂಡಬೇಕು, ಆ ಸಂದರ್ಭದಲ್ಲಿ ಆತನಿಗೆ ವನವಾಸಕ್ಕೆ ಕಳಿಸಲಾಯಿತು. ಅಂದರೆ ಸುಲಭವಾಗಿ ಯಾವುದೂ ಆಗಬಾರದು ಅಂತ ಅವರ ಜಾತಕದಲ್ಲಿ ಇದೆಯಾ ಅಂತ. ಮಹಾವಿಷ್ಣುವಿನ ಅವತಾರ, ಅವರಿಗೆ ಎಷ್ಟೊಂದು ವಿಘ್ನ, ನಮ್ಮಂಥ ನರಮಾನವರಿಗೆ ಇನ್ನೆಷ್ಟು ಸಮಸ್ಯೆಗಳು ಉದ್ಭವ ಆಗ್ಬೋದು. ಇದೆಲ್ಲವನ್ನ ಮೀರಿ ರಾಮನ ಅನುಗ್ರಹದಿಂದ ಅದ್ಭುತವಾಗಿ ಅದ್ಧೂರಿಯಾಗಿ ಸಂಭ್ರಮದಿಂದ ಈ ಕಾರ್ಯಕ್ರಮ ನೆರವೇರುತ್ತೆ, ಅದು ಬೇರೆ ವಿಚಾರ. ಆದರೆ ಈ ರೀತಿಯ ವಿಘ್ನಗಳಿಗೇನು ಕಡಿಮೆ ಇರೋದಿಲ್ಲ ಅನ್ನೋದಕ್ಕೆ ಈ ಮಾತನ್ನು ಹೇಳ್ತಾ ಇದ್ದಾನೆ. ಅಲ್ಲ ಸ್ವಾಮಿ, ನನ್ನದೊಂದು ಪ್ರಶ್ನೆ ಇದೆ. ಏನದು? ಮೊದಲನೇದಾಗಿ, ಟೆಂಟ್ನಲ್ಲಿ ರಾಮಲಲ್ಲಾ ವಿಗ್ರಹ ಇಡಬಹುದಾ? ಅದು ನನ್ನ ಪ್ರಶ್ನೆ. ಯಾಕೆಂದರೆ 4 ವೇದ, 18 ಪುರಾಣಗಳು, 108 ಉಪನಿಷತ್ತು, ಎಲ್ಲಿಯೂ ಕೂಡ ಟೆಂಟಿನಲ್ಲಿ ದೇವರನ್ನಿಟ್ಟು ನೀವು ಈ ರೀತಿ ಪೂಜೆ ಮಾಡ್ಬೋದು ಅಂತ ಎಲ್ಲಾದರೂ ರೆಫರೆನ್ಸ್ ಇದ್ದರೆ, ಉಲ್ಲೇಖ ಇದ್ದರೆ ದಯವಿಟ್ಟು ನನಗೆ ಹೇಳಿ. ನಾನು ಘನಪಾಠಿ ಅಲ್ಲ, ನಾನು ಅಧ್ಯಯನ ಮಾಡಿದವನಲ್ಲ, ಆದರೆ ಒಬ್ಬ ಭಕ್ತನಾಗಿ ಹೇಳ್ತೀನಿ, ದೇವರ ಪ್ರತಿಷ್ಠಾಪನೆಗೆ ಇರಬೇಕಾದಂಥ ದೇಗುಲದ ಒಂದು ಚೌಕಟ್ಟು ಅಂತ ಇದ್ದರೆ ಅಲ್ಲಿ ಆರಾಧಿಸಲಿಕ್ಕೆ ಯಾವುದೇ ಅಡೆತಡೆಯನ್ನು ಸನಾತನ ಧರ್ಮ ಮಾಡಲಾರದು ಅನ್ನುವುದು ನನ್ನ ನಂಬಿಕೆ. ಈಗ ಗರ್ಭಗುಡಿ ನಿರ್ಮಾಣ ಆಗಿದೆ, ಕಳಶವನ್ನು ಇಡಲಾಗಿದೆ, ಗರುಡಗಂಬವನ್ನು ಮಾಡಲಾಗಿದೆ, ಪ್ರಾಕಾರ ಪೌಳಿ ಎಲ್ಲ ಇದೆ, ಪ್ರದಕ್ಷಿಣೆ ಮಾಡುವ ವ್ಯವಸ್ಥೆ ಇದೆ, ಅದ್ಭುತವಾಗಿ ಇಡೀ ದೇಗುಲ ನಿರ್ಮಾಣ ಆಗಿದೆ. ಆಗಬೇಕಾದ ಕೆಲಸಗಳೇನು? ಅಲ್ಲಿ ಗ್ರಂಥಾಲಯ ಬರಲಿದೆ, ಅಲ್ಲಿ ಗೋಶಾಲೆ ಬರಲಿದೆ, ಅಲ್ಲಿ ವೇದಶಾಲೆ ಬರಲಿದೆ. ಈ ರೀತಿಯಾದಂಥ ಹಲವಾರು ಕಟ್ಟಡಗಳ ಸಮುಚ್ಚಯ ಅಲ್ಲಿ ರೂಪುಗೊಳ್ಳಲಿದ್ದಾವೆ. ಆ ಕೆಲಸ ಮುಂದೆ 50 ವರ್ಷಗಳ ಕಾಲ ನಿರಂತರವಾಗಿ ನಡೆಯುವಂಥದ್ದು. ಇನ್ನು 50 ವರ್ಷ ಆದ ಮೇಲೆ, ಸಂಪೂರ್ಣ ಆದ ಮೇಲೆ ದೇವರ ಪ್ರತಿಷ್ಠಾಪನೆ ಮಾಡಬೇಕು, ರಾಮದೇವರ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಇವರೇನಾದರೂ ಹೇಳಿದರೆ ಈ ಶಂಕರಾಚಾರ್ಯರ ಬಗ್ಗೆ ನನಗೆ ಅನುಮಾನ ಶುರುವಾಗುತ್ತದೆ. ಏಕೆಂದರೆ ಕಾಶಿ ವಿದ್ವತ್ ಪೀಠ ಇದೆಯಲ್ಲ, ಈ ಕಾಶಿ ವಿದ್ವತ್ ಪೀಠ ಈ ಶಂಕರಾಚಾರ್ಯರೇ ಅಲ್ಲ ಅಂತ ಈಗಾಗಲೇ ಕೋರ್ಟ್ನಲ್ಲಿ ಒಂದು ಸಲ ಹೇಳಿ ಆಗಿ ಹೋಗಿದೆ. ಆದ್ದರಿಂದ ಅವ್ರ ಬಗ್ಗೆ ನಾನು ಚರ್ಚೆ ಮಾಡಲಿಕ್ಕೆ ಹೋಗೋದಿಲ್ಲ. ನನ್ನ ಇನ್ನೊಂದು ಪ್ರಶ್ನೆ ಇದೆ. ಸತತ 500 ವರ್ಷಗಳಿಂದ ಈ ಹೋರಾಟ ನಡೀತಾ ಇದೆ, ಅದನ್ನು ಬಿಟ್ಬಿಡಿ. ಈ 75 ವರ್ಷಗಳ ಕಾಲ, ಸ್ವಾತಂತ್ರ್ಯೋತ್ತರ 75 ವರ್ಷಗಳ ಕಾಲ ಇದಕ್ಕಾಗಿ ನಿರಂತರವಾಗಿ ನ್ಯಾಯಾಂಗದಲ್ಲಿ ಹೋರಾಟ ನಡೀತಾ ಇದೆ. ಆ ಸಂದರ್ಭದಲ್ಲಿ ಇವರು ಯಾರಾದರೂ ಯತಿಗಳು ಬಂದು ಇದರ ಪರವಾಗಿ ಒಂದೇ ಒಂದು ಧ್ವನಿಯನ್ನೆತ್ತಿದ್ದನ್ನು ಎಲ್ಲಿಯಾದರೂ ನೋಡಿದ್ದೀರಾ? ಇದರ ಪರವಾಗಿ ಮಾತನಾಡಿದಂಥ ಒಂದು ಸ್ಟೇಟ್ಮೆಂಟು, ಹೇಳಿಕೆಯನ್ನು ಎಲ್ಲಿಯಾದರೂ ಕೇಳಿದ್ದೀರಾ? ಅದನ್ನು ಬಿಟ್ಬಿಡಿ. ಈಗ ಜ್ಞಾನವಾಪಿ ಇದೆ. ಜ್ಞಾನವಾಪಿಯಲ್ಲಿರುವಂಥ ನಮ್ಮ ಶಿವಲಿಂಗ ಏನಿದೆ, ವಿಶ್ವನಾಥ, ಆತನನ್ನು ವಜುಖಾನ ಮಾಡ್ಕೊಂಡು ಕಾಲು ತುಳಿತಾ ಇದ್ರು. ತಮ್ಮ ತಪೋಶಕ್ತಿಯಿಂದ ಇದನ್ನು ಸಂಪೂರ್ಣವಾಗಿ ಆ ರೀತಿ ಇರುವಂಥ ಕಳಂಕವನ್ನು ತೊಡೆದು ಅಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಇವರು ಹೋರಾಟ ಮಾಡಲಿ. ಯತಿಗಳು, ನಾವೆಲ್ಲ ಅವ್ರ ಜೊತೆ ಸೇರ್ಕೋತೀವಿ. ಯಾವುದು ಸಂಪೂರ್ಣವಾಗಿ ಹೋರಾಟ ಮಾಡಿ ಮುಗಿದು ಹೋಗಿದೆಯೋ, ಯಾವುದರ ಕುರಿತಾಗಿ ಈಗ ಯಾವುದೇ ರೀತಿಯಾದಂಥ ತಾಪತ್ರಯಗಳಿಲ್ಲವೋ, ಯಾವ ಸಂಭ್ರಮದಲ್ಲಿ ಈ ದೇಶದ ಸನಾತನಿಗಳು ತೇಲ್ತಾ ಇದ್ದಾರೋ ಆ ಸಂದರ್ಭದಲ್ಲಿ ಮದುವೆ ಮನೆಯ ಸೋದರ ಮಾವನ ಹಾಗೆ ನನಗೆ ಸಿಗಬೇಕಾದಂಥ ಆದ್ಯತೆ ಸಿಗಲಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಈ ರೀತಿಯದಾದಂಥ ಕಿರುಕುಳ ಕೊಡುವುದಿದೆಯಲ್ಲ, ಅದನ್ನು ಯಾರೂ ಸಹಿಸಲಿಕ್ಕೆ ಸಾಧ್ಯವಿಲ್ಲ. ಇದು ಪೀಠಕ್ಕೆ ಶೋಭೆ ಅಲ್ಲ. ಇವತ್ತಿ Bholadas ಯಾರನ್ನೂ ಉಲ್ಲೇಖ ಮಾಡ್ತಾ ಇದ್ದಾರೆ? ಅದೇ ಇಬ್ಬರು ಪೀಠದ ಅಧಿಪತಿಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಶಂಕರಾಚಾರ್ಯರ ಬಗ್ಗೆ. ಯಾಕೆ ನೋಡಿ, ಧ್ವನಿಯನ್ನೆತ್ತಿದ್ದು ಬೇರೆ ಯಾರೋ ಧರ್ಮದವರು ಅಲ್ಲ, ನಮ್ಮ ಧರ್ಮದವರೇ ನಮ್ಮ ವಿರುದ್ಧ ಧ್ವನಿಯನ್ನೆತ್ತಿದ್ದು. ಬೇರೆ ಯಾರೋ ಬಂದು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರಲ್ಲ, ನಮ್ಮ ಪಕ್ಕದವರೇ ನಮ್ಗೆ ತೊಂದರೆ ಕೊಡೋದು. ಇನ್ನು ಈ ಮುಹೂರ್ತದ ಬಗ್ಗೆ ಮಾತಾಡ್ತಾರೆ. ಮುಹೂರ್ತ ತೆಗೆದವರು ಬಹಳ ಸಾಮಾನ್ಯರೇನೂ ಅಲ್ಲ, ಅವರೊಬ್ಬ ಘನಪಾಠಿ ಅಂತ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಆತ ಒಬ್ಬ ಬ್ರಹ್ಮಜ್ಞಾನಿ, ವೇದಬ್ರಹ್ಮ.
ಇಡೀ ಕಾಶಿಯಲ್ಲಿ ಅವರ ಹೆಸರು ಹೇಳಿದರೆ ಕೂತಿರೋರು ಎದ್ದು ನಿಲ್ತಾರೆ. ನನ್ನ ಕಣ್ಣಾರೆ ನೋಡಿರುವಂಥ ದೃಶ್ಯ ಇದು. ಹಾಗಂತ ಅವರೆಲ್ಲಿಯೂ ರಾರಾಜಿಸುವುದಿಲ್ಲ, ವಿಜೃಂಭಿಸುವುದಿಲ್ಲ. ತಮ್ಮ ಪಾಡಿಗೆ ತಾವು ವೇದಾಧ್ಯಯನದ ಪಾಠವನ್ನು ಹೇಳ್ಕೊಡ್ತಾ ಮಕ್ಕಳಿಗೆ ತಮ್ಮ ಪಾಡಿಗೆ ತಾವು ತಮ್ಮ ತಮ್ಮ ಮತ್ತು ಅವರ ಮಗ ಅವ್ರನ್ನ ಇಟ್ಕೊಂಡು ನಡೆಸ್ಕೊಂಡಿದ್ದಂಥ ವ್ಯಕ್ತಿ. ಕಾಲಾಂತರದಿಂದ 200 ವರ್ಷದಿಂದ ಕಾಶಿಗೆ ಅಧ್ಯಯನಕ್ಕೆ ಬಂದಂಥ ಕುಟುಂಬ ಅದು. ಸಂಪೂರ್ಣವಾಗಿ ಗಂಗೆಗೆ ತಮ್ಮನ್ನು ಸಮರ್ಪಿಸಿಕೊಂಡು ವಿಶ್ವನಾಥನ ಆ ಆರಾಧನೆಯಲ್ಲಿ ಕಳೆದಿರುವಂಥದ್ದು. ಅವ್ರನ್ನ ಹುಡುಕಿಕೊಂಡು ಬಂದು NarendraModi, ಯೋಗಿ ಆದಿತ್ಯನಾಥ್ ಮುಂತವರು ಮತ್ತು ಅಲ್ಲಿ ಕಾಶಿ ವಿದ್ವತ್ ಪರಿಷತ್ತು ಇವರ ಹೆಸರನ್ನು ಸೂಚನೆ ಮಾಡಿ ಯಾವ ಮುಹೂರ್ತದಲ್ಲಿ ಯಾವುದೇ ರೀತಿಯ ವಿಘ್ನಗಳಾಗಲಾರದೆ ನಿರ್ವಿಘ್ನವಾಗಿ ನೆರವೇರಬೇಕು ಮತ್ತು ಮುಂದಿನ ಶತಶತಮಾನಗಳವರೆಗೆ, ಸಹಸ್ರಮಾನದವರೆಗೆ ಈ ದೇಗುಲ ಚಿರಸ್ಮರಣೀಯವಾಗಿ ಚಿರಾಯುವಾಗಿರಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಮಾಡಿದಂಥ ಒಂದು ಮುಹೂರ್ತವನ್ನು ಅವರು ತೆಗೆದಿರುವಂಥದ್ದು. ಅದರ ಕುರಿತಾಗಿ ಪುಷ್ಯಮಾಸದಲ್ಲಿ ಮುಹೂರ್ತ ಇಡೋ ಹಾಗಿಲ್ಲ ಹಿಂದೂ ಧರ್ಮದಲ್ಲಿ ಅಂತ ಈತ ಹೇಳ್ತಾನೆ. ಅಂದರೆ Bholadas ಈತ ಭೋಳೆ ಇದಾನೋ ಏನಿದಾನಂತ ನೀವು ಆಲೋಚನೆಯನ್ನು ಮಾಡಿ. ಇವರಿಗೆಲ್ಲ ಕುಮ್ಮಕ್ಕು ಕೊಡೋದು ಯಾರು? ಈ ರೀತಿಯಾದಂಥ ಯತಿಗಳು. ಈಗ ಅಶೋಕ್ ಗೆಹ್ಲೋಟ್ ಹೇಳಿದ್ದಾರೆ, ಸ್ವತಃ ಶಂಕರ ಪೀಠಾಧ್ಯಕ್ಷರೇ ಇದಕ್ಕೆ ಬರ್ತಾ ಇಲ್ಲ ಕಾರ್ಯಕ್ರಮಕ್ಕೆ ಅಂದರೆ ಇದು ರಾಜಕೀಯ ಅಂತ ಎಲ್ರಿಗೂ ಗೊತ್ತಾಗತ್ತಲ್ವ ಅಂತ ಅವ್ರು ಹೇಳ್ತಾರೆ. ಆ ಕಡೆ ರಾಹುಲ್ ಗಾಂಧಿ ನಾಗಾಲ್ಯಾಂಡ್ನಲ್ಲಿ ಹೇಳ್ತಾರೆ, ಇಲ್ಲ ಸ್ವಾಮೀಜಿಗಳೇ ಹೋಗ್ತಾ ಇಲ್ಲ. ಅಲ್ಲ ಸ್ವಾಮಿ, ಯಾವ ಸ್ವಾಮೀಜಿ ಹೋದರೂ ಹೋಗದೇ ಇದ್ದರೂ ವಿಷ್ಣುವಿನ ಅವತಾರವಾಗಿರುವಂಥ ಶ್ರೀರಾಮದೇವರು ನಮ್ಮೆದುರಿಗೆ ಹೊತ್ತು ಸಾಕ್ಷಾತ್ಕಾರಗೊಳ್ಳಲಿದ್ದಾರೆ, ಯಾರೂ ಅದನ್ನು ತಡೆಯಲಿಕ್ಕಾಗೋದಿಲ್ಲ. ಕೋರ್ಟಿನಲ್ಲಿ ಮೊಕದ್ದಮೆ ಏನಾಯಿತು ಇನ್ನರ ಬಗ್ಗೆ ಇನ್ನೂ ಮುಂದುವರೆದಿಲ್ಲ ಪ್ರಕರಣ, ಇನ್ನೂ ರಿಜಿಸ್ಟ್ರು ಪೂರ್ತಿ ಆಗಿದೆಯಲ್ಲ ನನಗೆ ಅನುಮಾನ ಇದೆ. ಸಾರ್ವಜನಿಕ ಹಿತಾಸಕ್ತಿ ಮೊಕದ್ದಮೆ ಹಾಕಿದ್ದಂತೂ ದಿಟ. ಏನಾಗತ್ತೆ ಮುಂದೆ ಕಾದು ನೋಡೋಣ. ಒಂದಂತೂ ಸತ್ಯ, 22ಕ್ಕೆ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರುತ್ತೆ. ನಾವು ನೀವು ರೋಮಾಂಚಿತರಾಗುವುದನ್ನು ಯಾರೂ ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಷಯ ಹೇಳುವುದನ್ನು ಮರೆತೆ. BarCouncilOfIndia Maman Kumar Mishra ಅಂಥೇಳಿ ಅವರು 22ನೇ ತಾರೀಕು ರಜಾ ಕೊಡು ಅಂತ ಕೇಳಿದ್ದಾರೆ. ಇಡೀ ದೇಶದ ಎಲ್ಲ ನ್ಯಾಯದೇಗುಲಗಳಿಗೆ ರಜೆಯನ್ನು ಕೊಡಬೇಕು. ಎಲ್ಲ ವಕೀಲರು, ಎಲ್ಲ ನ್ಯಾಯಾಧೀಶರು ಇಂಥದ್ದೊಂದು ಅದ್ಭುತ ಕಾರ್ಯಕ್ರಮವನ್ನು ಕಣ್ಣಾರೆ ನೋಡಲಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಬಾರ್ ಕೌನ್ಸಿಲ್ ಆಫ್ ಇಂಡಿಯಾದ ಚೇರ್ಮನ್ MamankumarMishra ಅವರು Chief Justice of India DY Chandrachud ಅವರಿಗೆ ಪತ್ರ ಬರೆದಿದ್ದಾರೆ. ಅವ್ರು ಹೇಳ್ತಾರೆ, ನವೆಂಬರ್ 9, 2019ಕ್ಕೆ ಕ್ಲೀನ್ ಟೈಟಲ್ ಕೊಟ್ಟಿರುವಂಥ ನೀವೇ, ರಾಮ ಜನ್ಮಭೂಮಿಯಲ್ಲಿ ಮಂದಿರ ಕಟ್ಟಲಿಕ್ಕೆ ಕ್ಲೀನ್ ತೀರ್ಪನ್ನು ಕೊಟ್ಟಿರುವಂಥ ನೀವೇ ಇಂಥದ್ದೊಂದು ಅವಕಾಶವನ್ನು ನಮಗೆ ಮಾಡಿಕೊಡಿ ಅಂತ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಕೇಳ್ಕೊಂಡಿದ್ದಾರೆ. ಒಂದು ಕಡೆ ಈ ರೀತಿಯ ಜನ ಇದ್ದಾರೆ, ಇನ್ನೊಂದು ಕಡೆ ಈ ರೀತಿ. ನೋಡಿ, ಯಾವ ದೇಶ ಸಮಾಜ ಯಾವ ರೀತಿ ಪ್ರತಿಕ್ರಿಯಿಸುತ್ತೆ ಅನ್ನೋದಕ್ಕೆ ಇದಕ್ಕಿಂತ ಒಳ್ಳೆಯ ಸಾಕ್ಷಿ ಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ನಮಸ್ಕಾರ.